ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲಿ ಗಲಾಟೆ ಆಯ್ತಲ್ಲ, ಜನವರಿ 17ರಂದು ಜನಾರ್ದನ ರೆಡ್ಡಿ ಬ್ರದರ್ಸ್ ಹೋರಾಟಕ್ಕೆ ಇಳಿತಾ ಇದ್ದಾರೆ. ರೆಡ್ಡಿ ಬ್ರದರ್ಸ್ ಪ್ಲಸ್ ಶ್ರೀರಾಮುಲು. ನಾಳೆ ಪಾದಯಾತ್ರೆ ರೂಪುರೇಷೆ ಬಗ್ಗೆ ಘೋಷಣೆಯನ್ನು ಮಾಡಲಾಗುತ್ತೆ. ಹೋರಾಟ ಪಾದಯಾತ್ರೆಯ ಮೂಲಕ. ಪಾದಯಾತ್ರೆ ಬೆಂಗಳೂರಿನಿಂದ ಬಳ್ಳಾರಿಗೋ ಅಥವಾ ಬಳ್ಳಾರಿಯಿಂದ ಬೆಂಗಳೂರಿಗೋ, ಬೆಂಗಳೂರಿಂದ ಬಳ್ಳಾರಿ, ಬಳ್ಳಾರಿಯಿಂದ ಬೆಂಗಳೂರು, ಯಾವ ಕಡೆ ಪಾದಯಾತ್ರೆ ನಾಳೆ ನಿರ್ಧಾರ ಆಗುತ್ತೆ. ಗಲಭೆಕೋರರ ಬಂಧನ ಆಗೋವರೆಗೂ ಕೂಡ ಹೋರಾಟ. ಬಳ್ಳಾರಿಯಲ್ಲಿ ಶಾಸಕ ಜನಾರ್ದನ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಬಹುತೇಕ ಶ್ರೀರಾಮುಲು ಅವರ ಹೇಳಿಕೆ ಅಥವಾ ಶ್ರೀರಾಮುಲು ಅವರು ಪಾದಯಾತ್ರೆಯೇ ಮಾಡಬೇಕು ಅನ್ನುವ ಒಂದು ಪ್ರಬಲವಾದ ವಾದವನ್ನು ಮಂಡಿಸಿದ್ರಲ್ಲ, ಈ ಹೋರಾಟದ ರೂಪುರೇಷೆಯಲ್ಲಿ ಪಾದಯಾತ್ರೆಯೇ ಅಂತಿಮ ಆದಂತೆ ಕಾಣಿಸ್ತಾ ಇದೆ. ಬಟ್ ಹೇಗೆ 2013ರಲ್ಲಿ 2012ರಲ್ಲಿ ಪಾದಯಾತ್ರೆಯನ್ನು ಮಾಡಲಾಯಿತು, ಬೆಂಗಳೂರಿನಿಂದ ಬಳ್ಳಾರಿಗೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಮಾಡಲಾಯಿತು. ಅದೇ ಮಾದರಿಯಲ್ಲಿ ಬೆಂಗಳೂರಿನಿಂದ ಬಳ್ಳಾರಿಗ, ಬಳ್ಳಾರಿಯಿಂದ ಬೆಂಗಳೂರಿಗ ಅನ್ನೋದನ್ನು ನೋಡಬೇಕಾಗಿದೆ. ಪಾದಯಾತ್ರೆ ಈಗ ಅಂತಿಮ ಆಗಿದೆ. ಅವರ ಆಗ್ರಹ ಇಷ್ಟೇ, ಈ ಪ್ರಕರಣದ ತನಿಖೆಯನ್ನು CBIಗೆ ವಹಿಸಬೇಕು ಅಂತ, CBIಗೆ ನೀಡಬೇಕು ಅಂತ. ಎರಡನೇ ಆಗ್ರಹ ಅಂತ ಹೇಳಿದ್ರೆ, ಆರೋಪಿಗಳು ಯಾರಿದ್ದಾರೆ, ಪ್ರಕರಣದ ಆರೋಪಿಗಳನ್ನು ಅರೆಸ್ಟ್ ಮಾಡಬೇಕು ಅಂತ. ಸೊ ಹೀಗಾಗಿ ಈ ಎರಡು ಬಲವಾದ ಒತ್ತಾಯಗಳನ್ನಿಟ್ಟುಕೊಂಡು ಈಗ ಹೋರಾಟದ ರೂಪುರೇಷೆಯನ್ನು ಮಾಡೋರಿದ್ದಾರೆ. ಈ ಬಗ್ಗೆ ಜನಾರ್ದನ್ ರೆಡ್ಡಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ಅತಿ ದೊಡ್ಡ ಒಬ್ಬ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟ ಒಬ್ಬ ನಾಯಕನನ್ನು ಆಫ್ಟರ್ ಆಲ್ ಒಬ್ಬ sateesh reddy ಅನ್ನೋನು ಬಂದು ಇವಾಗ ಸಿಕ್ಕಿದ್ದಾನೆ ಮತ್ತೆ ಸಿಗೋದಿಲ್ಲ ಅಂತೇಳಿ ಬಳಸದೇ ಇರುವಂಥ ಪದಗಳೆಲ್ಲದನ್ನು ಕೂಡ ಬಳಸಿ ಅವ್ರನ್ನ ಅಟ್ಯಾಕ್ ಮಾಡೋದಕ್ಕೆ ಅವನು ಹೇಳುವಂಥ ಒಂದು ವಿಚಾರ. ನನ್ನ ಬಗ್ಗೆ ಫೈರಿಂಗ್ ಮಾಡಿ ಒಬ್ಬ ಶಾಸಕ ಮತ್ತು ಒಬ್ಬ ಮಾಜಿ ಸಚಿವ ಅನ್ನೋದು ಬಿಟ್ಬಿಡಿ, ಪ್ರೆಸೆಂಟ್ ಅಂತೂ ನಾನೊಬ್ಬ MLA ಆಗಿದ್ದೀನಿ. ಅದ್ರ ಮೇಲೇನು ಅವ್ರಿಗೇನು ಒಂದು ಕಂಪ್ಲೀಟ್ 10 ಡೇಸ್ ಆದರೂ ಕೂಡ ನಿಶ್ಶಬ್ದವಾಗಿ ಸುಮ್ಮನೆ ದಿನಕ್ಕೊಮ್ಮೆ ಬಂದು ಏನೋ ಒಂದು ಇನ್ವೆಸ್ಟಿಗೇಷನ್ ರೂಪದಲ್ಲಿ ಇವಾಗ 10 ದಿನ ಟೈಮ್ ಪಾಸ್ ಮಾಡಿದರು, ಇವಾಗ CID ಅಂತ ಹೇಳುವಂಥದ್ದು, ಮತ್ತು ಅವರೊಂದು 10 ದಿನ ಟೈಮ್ ಪಾಸ್ ಮಾಡಿದರೆ ಇದು ವಿಷಯ ಕೂಲಾಗಿಬಿಡುತ್ತೆ ಅಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ನಾಳೆ 17ನೇ ತಾರೀಕು ಈಗಾಗಲೇ ಹೋರಾಟದ ಬಗ್ಗೆ ನಮ್ಮ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರುಗಳೆಲ್ಲರೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬೆಳಿಗ್ಗೆ ನನಗೆ ನಮ್ಮ ರಾಷ್ಟ್ರೀಯ ವರ್ಕಿಂಗ್ ಪ್ರೆಸಿಡೆಂಟ್ ಇವಾಗ ಏನು ಹೊಸದಾಗಿ ಆಯ್ಕೆಯಾಗಿದ್ದಾರೆ ಸನ್ಮಾನ್ಯ ನಿತಿನ್ ಅವರು ನನಗೆ ಶುಭಾಶಯಗಳು ಹೇಳೋದ್ರೊಂದಿಗೆ ಕಂಪ್ಲೀಟ್ ನಮ್ಮ ಹೋರಾಟಕ್ಕೆ ಎಲ್ಲ ಒಂದು ರೀತಿಯಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೆ, ರಾಜ್ಯ BJP ನಾಯಕರುಗಳೆಲ್ಲ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಸೊ ನಾಳೆ ಅಂತಿಮವಾಗಿ
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಕೊನೆಗೂ ಪಾದಯಾತ್ರೆ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ ಸಿದ್ದು, ಹೇಗೆಲ್ಲ ರೂಪುರೇಷೆ ಇರುತ್ತೆ, ಜೊತೆಗೆ ಹೋರಾಟ ಎಲ್ಲಿವರೆಗೂ ಅಂತ ಹೇಳಿ, ಜೊತೆಗೆ ಅವರ ರೂಟ್ ಮ್ಯಾಪ್ ಏನಾರಾದ್ರೂ ನಾಳೆ ಘೋಷಣೆ ಮಾಡಬಹುದಾ?
ಖಂಡಿತವಾಗ್ಲೂ ದರ್ಶತ್, ಸಾಕಷ್ಟು ಗೊಂದಲ ಇತ್ತು. ಒಂದ್ ಕಡೆ ರಾಮುಲು ಅವರು ಪಾದಯಾತ್ರೆ ಅಂತಿದ್ರು, ಜನಾರ್ದನ್ ರೆಡ್ಡಿ ಅವರು ಪ್ರತಿಭಟನೆ ಅಂತಿದ್ರು. ಇದೆ ಈ ಲೆವೆಲ್ಗೊಂದು ತೆರೆ ಸಿಕ್ಕಿದೆ ಅಂತ ಹೇಳ್ಬೋದು. ಸದ್ಯ ಈಗ ಪಾದಯಾತ್ರೆ ಮಾಡ್ತೀವಿ ಅನ್ನುವಂಥದ್ದನ್ನ ಸ್ವತಃ ಜನಾರ್ದನ್ ರೆಡ್ಡಿ ಅವರೇ ಆ ಸುದ್ದಿಗೋಷ್ಠಿಗಳ ಮುಖಾಂತರ ಹೇಳಲಾಯ್ತು. ಆದ್ರೆ ಯಾವ ರೀತಿ ಎಲ್ಲಿಂದವರೆಗೂ ಪಾದಯಾತ್ರೆ ಆಗುತ್ತೆ ಅನ್ನುವಂಥದ್ದು ಇನ್ನೂವರೆಗೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಅಥವಾ ಏನಾದ್ರು ಬಳ್ಳಾರಿಯಲ್ಲೇ ಒಂದಿಷ್ಟು ಏನಾದ್ರು ರೂಟ್ ಮ್ಯಾಪ್ ಹಾಕೊಂಡು ಇಲ್ಲಿ ಏನು ಪಾದಯಾತ್ರೆ ಮಾಡ್ತಾರ, ಅಥವಾ ಆ ಬೆಂಗಳೂರಿನಿಂದ ಅಂದ್ರೆ ಬಳ್ಳಾರಿಯಿಂದ ಬೆಂಗಳೂರುವರೆಗೂ ಆ ಚಿತ್ರದುರ್ಗ ಮಾರ್ಗವಾಗಿ ಈ ರೀತಿಯಾದಂತ ಹೋಗ್ತಾರೆ ಅನ್ನುವಂಥದ್ದು ಆ ರೂಟ್ ಮ್ಯಾಪ್ ಬಗ್ಗೆ ಇದುವರೆಗೂ ಕೂಡ ಚರ್ಚೆ ಆಗಿಲ್ಲ. ಒಟ್ನಲ್ಲಿ ಪಾದಯಾತ್ರೆ ಮಾಡೋದಕ್ಕೆ ನಾವು ರೆಡಿ ಇದೀವಿ ಅನ್ನುವಂಥದ್ದನ್ನ ಆ ಸ್ಪಷ್ಟನೆಯನ್ನ ಸಹ ಜನಾರ್ದನ್ ರೆಡ್ಡಿ ಅವರು ಸಹ ಕೊಟ್ಟಿದ್ದಾರೆ. ಜೊತೆಗೆ ಈ ಪಾದಯಾತ್ರೆ ಮಾಡೋದ್ರಿಂದ ಬಿಜೆಪಿ ಕೂಡ ಒಂದು ಮೈಲೇಜ್ ಸಿಗುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇರೋದ್ರಾಗಿ ಕೆಲವೊಂದಿಷ್ಟು ಯೋಚನೆಗಳನ್ನ ಮಾಡ್ತಾ ಇದ್ದಾರೆ ಹೈಕಮಾಂಡ್ ಮತ್ತು ರಾಜ್ಯದ ನಾಯಕರಾದಂತ BY Vijendra ಆಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು, ಇವರ ಎಲ್ಲರ ನೇತೃತ್ವದಲ್ಲಿ ನಾವು ಚರ್ಚೆಯನ್ನ ಮಾಡ್ಕೊಳ್ತೀವಿ. ಆ ಚರ್ಚೆ ಆದ ಮೇಲೆ ಯಾವ ರೀತಿಯಾಗಿ ನಾವು ರೂಪವೇಶಗಳನ್ನ ಹಾಕೋಬೇಕು ಅಥವಾ ಸಮಾವೇಶವನ್ನು ಮಾಡ್ಬೇಕಾ, ಅಥವಾ ಇಲ್ಲೇ ಬಳ್ಳಾರಿಯಲ್ಲಿ ದೊಡ್ಡದಾದ ಪ್ರತಿಭಟನೆ ಮಾಡ್ಬೇಕಾ, ಆ ಪ್ರತಿಭಟನೆ ಹೊರತುಪಡಿಸಿ ಮತ್ತೆ ಪಾದಯಾತ್ರೆಯನ್ನ ಮಾಡುವಂತ ಪ್ಲಾನ್ ಅನ್ನ ನಾವು ಮಾಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಈಗ ಸ್ಪಷ್ಟನೆ ಸಹ ಕೊಡ್ಲಾಗಿದೆ. ಜೊತೆಗೆ ರಾಮುಲು ಅವರು ಏನ್ ಇಟ್ಕೊಂಡಿದ್ರು ಪಾದಯಾತ್ರೆ ಅನ್ನುವಂಥದ್ದು, ಅವರ ಪಾದಯಾತ್ರೆಗೆ ಒಂದು ಯಶಸ್ವಿಯನ್ನ ಮಾಡ್ಲೇಬೇಕು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಿದ್ದರಾಮಯ್ಯ ಅವರು ಕೂಡ ಅಲ್ಲಿಂದ ಪಾದಯಾತ್ರೆ ಮಾಡುವ ಮೂಲಕ ಬಂದು ಆ ಒಂದು ಪ್ರಕರಣ ಏನಿತ್ತು ಆ ಪ್ರಕರಣವನ್ನ ಸಿಬಿಐಗೆ ಕೊಡುವಂತ ಒತ್ತಾಯ ಮಾಡಿದ್ರು. ಅದೇ ರೀತಿಯಾಗಿ ನಾವು ಸಹ ಈಗ ಪಾದಯಾತ್ರೆ ಮಾಡೋ ಮೂಲಕ ಈ ಪಾದಯಾತ್ರೆಯನ್ನ ಪೂರ್ತಿ ಮುಗಿಸ್ಕೊಂಡಾದ್ಮೇಲೆ ನಾವು ಕೂಡ ಇದನ್ನ ಪ್ರಕರಣನ ಸಿಬಿಐಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒತ್ತಾಯನ ಮಾಡ್ತೀವಿ. ಜೊತೆಗೆ ನಾವು ಪಾದಯಾತ್ರೆ ಮಾಡೋದು ಖಚಿತ ಅನ್ನುವ ನಿಟ್ಟಿನಲ್ಲಿ ಈಗ ಸುದ್ದಿಗೋಷ್ಠಿಗಳ ಮುಖಾಂತರ ಜನಾರ್ದನ್ ರೆಡ್ಡಿ ಅವರು ಸಹ ಹೇಳಿರುವಂತದ್ದು ದರ್ಶನ್.
Yes, thank you.